ಆ ಮನುಷ್ಯ 95 ವರ್ಷ ಕಲ್ಲು ಹೊಡಿತಿದ್ದ, ಬರೇ ಗುಂಡು ಹೊಲ್ದಾನ ಗುಂಡುಗಲ್ಲುಗಳು ಹೊಡೆದು ಕೊಡ್ತಿದ್ದ ಮಂದಿಗೆ. ಏನ್ ಉಣ್ತಿ ಅಂತ ಕೇಳಿದ. ಮಜ್ಜಿಗೆ ರೊಟ್ಟಿ ಬಿಟ್ರೆ ಮತ್ತೊಂದ್ರ ಮುಖ ನೋಡಿಲ್ಲ ನಾ ಇವತ್ತಿಂತ ನಾನು. ಗೋಬಿ ಮಂಚೂರಿ ನಾವು ಪಾಯ್ಖಾನ್ಯಾಗ ಹಾಕ್ತೀನಂದ ಅವಂತವ. ಇವನ್ ತಿಂದವ್ರು, ಈ ಗೋಧಿ ಅಕ್ಕಿ ತಿಂದವ್ರ ಹಾಳಾದವ್ರು. ನಾವ್ ಮೊದಲು ಬರೀ ಹಬ್ಬ ಹುಣ್ಣಿಗೆ ಅಟ್ಟ ಗೋಧಿ ಉಣ್ತಿದ್ದೀವಿ, ದಿನ ಗೋಧಿ ತಿಂದ ದವಾಖಾನಿ ಹೊಂಟಾವ್. ನಿಮಗ್ ಬೇಕಂದ್ರ ಒಂದ್ ರೊಟ್ಟಿ ತುಣಕ, ಒಂದ್ ಗೋಧಿ ಚಪಾತಿ ತುಣಕ, ಎರಡು ನೀರ್ನಾಗ ಹಾಕ್ರಿ, ಯಾವಾಗ ಮೊದಲು ಕರ್ಬರ್ತೈತಿ ನೋಡ್ರಿ. ಯಾವ ತಿಪ್ಪಿರ್ತಾವಲ್ಲ ಅವ ಶ್ರೀಮಂತ ಆಕಿದ್ದ. ತಿಪ್ಪ್ಯಾನ ಗೊಬ್ಬರ ತಗೊಂಡು ಹೋಗಿ ಹೊಲ್ದಾಗ ಹಿಮ್ಮಣ್ಣಿ ಮಾಡಿ ಹೊಲ್ದಾಗ ಎಲ್ಲ ಕಡೆ ಹಾರಿ ಒಂದ್ ಜರ ಮಡಿಕೆ ಹೊಡೆದು ಮಣ್ಣ ಕೂಡಿಸಿ ಬಂದಂದ್ರ ಮುಂದಿನ ವರ್ಷ ಬೆಳೆ ನೋಡ್ರಿ ನೀವು ಹೆಂಗ್ ಬರ್ತೈತಿ. ಒಬ್ಬ 96 ವರ್ಷದ ಮುದುಕ್ ನನ್ಗೂಡ ಊಟಕ್ಕೆ ಕೂತಿದ್ದ. 4 ರೊಟ್ಟಿ ಗೋಧಿ ರೊಟ್ಟಿ ಕೈ ರೊಟ್ಟಿ ಮುರಿದು ಹಾಕಿದ್ ಹಿಂಗ, ಒಂದು ಗ್ಲಾಸ್ ತುಪ್ಪ ಅದ್ರಾಗ ಸುರಿದ. ನಾನ್ ಇದೇನು ಉಂಡೆ ಮಾಡಿ ಮೊಮ್ಮಕ್ಕಳಿಗೆ ತಿನ್ನಿಸ್ತಾನ ನಾ ಅಂದೆ. ಅಜ್ಜನ ಹೊಡೆದ ಅಲ್ಲ, ಅಜ್ಜಿಗಿದು ಒಂದು ಗ್ಲಾಸ್ ತುಪ್ಪ ಪಚ ಈ ಒಂದಲ್ರಿ, ಈ ಮುಂಜಾನೆ ಬೇಕಾಕತ್ತಿ ಸಂಜೆಗೂ ಇಟ್ಟಬೇಕಾಕತ್ತಿ ಅವಂಗ. ಪಾನಿಪುರಿ ತಿಂದು ಪಾನಿಪುರಿ ಹೆಂಗ ಆಗಾಕತ್ತಾವ, ಇಟ್ಟಿಟ್ಟ ಇರ್ತಾವ ಗುಂಡ್ ಗುಂಡ್ಕ, ಒಂದ್ ಪದರ್ ತೆಗೆದು ಒಳಗ್ ನೀರ್ ತುಂಬುದು ಹಾಕೊಳ್ಳೋದು ಬಾಯಾಗ. ಏ ಪಾನಿಪುರಿಗಳು ಇವು ಹತ್ತಿ ಸಂಬಂಧದಾಗ ನಿಮ್ಗೇನ್ರ ಹೊಟ್ಟೆ ಕಡಿದಾಗ್ಲಿ, ಅಪಚನ ಆಗೋದಾಗ್ಲಿ, ಧೇಕರಿಕೆ ಬರುವುದಾಗ್ಲಿ, ಆಸಿಡಿಟಿ ಆಗೋದಾಗ್ಲಿ ಎಂದೂ ಇಲ್ರಿ. ಮೂತ್ರೆ ಹರಳಾಗೋದಿಲ್ಲ, ಏನೂ ಆಗೋದಿಲ್ಲ. ದಿನಾ ಮಜ್ಜಿಗೆ ಕುಡ್ಕೊಂತೀನಿ. ಆಕಳ ಮಜ್ಜಿಗೆ ಇರ್ಬೇಕು, ಜವಾರಿ ಆಕಳ ಜರ್ಸಿ ಕುಡ್ದಿರ್ ಮತ್ತ ಎಲ್ಲ ಕೆಟ್ಟವಾದಿತ್ತು. ಸರ್ವೈವಲ್ ಆಫ್ the fittest, ಯಾವ ಸಶಕ್ತ ಅದಾನ ಅವನಿಗೆ ಬದುಕುವ ಅಧಿಕಾರ ಐತೆ. ಅಗಸಿ ಹಿಂಡಿ ಯಾರು ದಿನ ಉಣ್ತಾರಲ್ಲ ಅವ್ರಿಗೆ ಈ ಮೊಳಕಾಲ್ ನೋವು ಅದಾವಲ್ಲ ಅವು ಎಂದೂ ಆಗೋದಿಲ್ಲ. ಹೊಲಕ್ಕ ಇಟ್ಟು ಸಗಣಿ ಗೊಬ್ಬರ, ತಿಪ್ಪಿ ಗೊಬ್ಬರ ಅಂತಿದ್ರಲ್ಲ ಊರಾಗ ಮೊದಲ. ಹಿಂಗ ಊರಾಗ ಬಂದೀವಿ ಅಂತಂದ್ರ ಊರ್ ದಂಡಿಗೆ ರಸ್ತಾಕ್ಕ ಅಚ್ಚಿಕ ಇಚ್ಚಿಕ ತಿಪ್ಪಿಗಳ ಕಾಣ್ತಿದ್ವು. ನಾ ಇಷ್ಟು ದೂರ ಬಂದೆ ಆ ಗುಲ್ಬರ್ಗಾದಿಂದ ಇಲ್ತನ, ಒಂದು ಊರ್ ದಂಡಿಗೆ ತಿಪ್ಪಿನ ಕಾಣ್ಲಿಲ್ಲ. ಯಾಕಂದ್ರೆ ಒಲಿ ಇಲ್ಲ, ಬೂದಿಲ್ಲ. ಹೌದಿಲ್ಲ? ಗುರುಗಳು ಹೇಳಿದಾರ ನೋಡಿ, ಹೊಲದಾಗ ಕೊಟ್ಟಿಗ್ಯಾಗ ದನ ಇಲ್ಲ, ಒಲೆ ಕದಿ ಇಲ್ಲ, ಒಲಿನ ಇಲ್ಲ. ಈ ಗ್ಯಾಸ್ ಬಂದು ಕಸ ಕಸ ಗಟ್ರದಾಗ ಹಾಕೋದು ಅಲ್ಲೇ ಮನೆ ಮುಂದೆ. ತಿಪ್ಪೆ ಎದಕ್ ಬೇಕಾಗ್ತದ? ತಿಪ್ಪೆ ಯಾವ ತಿಪ್ಪಿರ್ತಾವಲ್ಲ ಅವ ಶ್ರೀಮಂತ ಆಕಿದ್ದ.
ತಿಪ್ಪ್ಯಾನ ಗೊಬ್ಬರ ತಗೊಂಡು ಹೋಗಿ ಹೊಲದಾಗ ಹಿಂಬಂಡಿ ಮಾಡಿ ಹೊಲದಾಗ ಎಲ್ಲ ಕಡೆ ಹಾರಡಿ ಒಂದ್ ಜರ ಮಡಿಕೆ ಹೊಡೆದು ಮಣ್ಣಾಗ ಕೂಡಿಸಿ ಬಂದಂದ್ರ ಮುಂದಿನ ವರ್ಷ ಬೆಳೆ ನೋಡ್ರಿ ನೀವು ಹೆಂಗ್ ಬರ್ತಿತ್ತು. ಕಣ ಮಾಡಿದ ಜಾಗದಾಗ ಹೆಂಗ್ ಬರ್ತಿದ್ದು ರೀ ಬೆಳೆ, ನೀವು ನೋಡಿರೇ ಇಲ್ಲ. ಕಣ ಮಾಡಿದ ಜಾಗದಾಗ ಮುಂದಿನ ವರ್ಷದ ಬೆಳೆ ಉಳಿದ ಬೆಳೆಕ್ಕಿಂತ 2 ಫೂಟ್ ಎತ್ತರ ಇರ್ತೈತಿ. ಉಳಿದ ಹೊಲದಾಗ ಎಲ್ಲಾರ ರೋಗ ರುಜಿನ ಬಂದಿತ್ತು ಬೆಳೆಗಂದ್ರೆ ಈ ಬೆಳೆಗೆ ಎಂದೂ ಬರುವುದಿಲ್ಲ. ಯಾಕಂದ್ರೆ ಒಂದು ನಿಯಮ ಐತಿ, ಸರ್ವೈವಲ್ ಆಫ್ the fittest. ಜಗತ್ತಿನ ನಿಯಮ ಇದು, ಯೂನಿವರ್ಸಲ್ ಲಾ ಇದು, ಸರ್ವೈವಲ್ ಆಫ್ the fittest. ಯಾವ ಸಶಕ್ತ ಅದಾನ ಅವನಿಗೆ ಬದುಕೋ ಅಧಿಕಾರ ಐತಿ. ಆ ಬೆಳೆಗಳಿಗೆ ಯಾರು ಸನ್ಯಕ್ ಬರಂಗಿಲ್ಲ. ಗಟ್ಮುಟ್ಟಿದ್ದವನ್ನ ಯಾರು ಕೇಳ್ತಾರ್ರಿ? ಅವನ್ ಸನ್ಯಕ್ ಹೋಗೋ ಧೈರ್ಯ ಆಗ್ತೈತಾನೆ ಯಾರಿಗಾರ? ಯಾವ ಸುಮ್ಮನ ದನದು ಇರ್ತಾವು, ಎಂತಾವ್ ಇರ್ತಾವಲ್ಲ, ಅವಕ್ಕೆಲ್ಲರೂ ಅವಕ್ ಬೆನ್ ಹತ್ತಾರ, ಉಳ್ದವ್ರನ್ನ ಯಾರು ಕೇಳೋದಿಲ್ಲ. ಹಂಗ ನಮ್ಮ ಮಣ್ಣನ ಹಿಂಗ ಮಾಡಿದೀವಿ ಅಂತಂದ್ರ ನಮ್ಮ ಹೊಲ್ದಾನ ಬೆಳೆ ಹಿಂಗ ಬರ್ತಾವ. ಇದಕ್ಕೇನ್ ಯಾವ ಶಾಸ್ತ್ರಜ್ಞರನ್ನ ಯಾವ ಶಾಣ್ಯರನ್ನ ಎಲ್ಲಿ ಕೇಳಕ್ ಹೋಗ್ಬೇಡ್ರಿ, ಇದು ನಿಮ್ಮ ಅನುಭವ ಐತಿ, ನಿಮ್ಮದ ಅನುಭವ ಐತಿ. ನಿಮ್ಮ ಹೊಲದಾಗ ಎಲ್ಲಿ ಗಾಡಿ ಹಿಂಬಂಡಿ ಮಾಡ್ತಿದ್ರಲ್ಲ ಅಲ್ಲಿ ಗೊಬ್ಬರ ಎಲ್ಲ ತೆಗೆದು ಚೆಲ್ತಿದ್ರಿ. ಆದ್ರ ಹಿಂಬಂಡಿ ಮಾಡಿದ ಜಾಗ ಎಲ್ಲೆಲ್ಲಿ ಐತಿ ಅಂತ ಬೆಳೆ ಬಂದಿದ್ ಗೊತ್ತಾಕಿತ್ತು. ಅದು ಗೋಲ್ ಗುಂಡು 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 ಅಷ್ಟ ಬೆಳೆ ಮ್ಯಾಗಿರ್ತಿದ್ದು. ನೀವು ಸಗಣಿ ಹಾಕಿದ್ ಮಹತ್ವದಲ್ಲ, ಸಗಣಿ ಒಳಗಿನ ಸಣ್ಣ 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 ಜೀವಾಣುಗಳು ಅದಾವಲ್ಲ, ಅಲ್ಲಿ ಬಿದ್ದಿರ್ತಿದ್ವು. ಹೌದು. ಯಾವ ಆಕಳಂದ್ರ ಎತ್ತುಗಳು ಆಕಳ ಇವು ಸಾಮಾನ್ಯ ಅಲ್ಲ. ಆಕಳ ಮಜ್ಜಿಗೆವ ನಿಮ್ಗೆ ಹೇಳ್ತೇನೆ, ದಿನಾ ಕುಡಿದ್ರಿ ಅಂದ್ರೆ ನಿಮ್ಗೆ ಯಾವ ಹೊಟ್ಟೆ ರೋಗ ಬರುದಿಲ್ಲ. ಇವು ಹೊಟ್ಟಿ ಸಂಬಂಧದಾಗ ನಿಮ್ಗೇನ್ರ ಹೊಟ್ಟೆ ಕಡಿದಾಗ್ಲಿ, ಅಪಚನ ಆಗೋದಾಗ್ಲಿ, ದೇಕರಿಕೆ ಬರುವುದಾಗ್ಲಿ, ಆಸಿಡಿಟಿ ಆಗೋದಾಗ್ಲಿ ಎಂದೂ ಇಲ್ರಿ. ಮೂತ್ರ ಹರಳಾಗೋದಿಲ್ಲ, ಏನೂ ಆಗೋದಿಲ್ಲ. ದಿನಾ ಮಜ್ಜಿಗೆ ಕುಡ್ಕೊಂತಿದ್ರಿ. ಆಕಳ ಮಜ್ಜಿಗೆ ಇರ್ಬೇಕು, ಜವಾರಿ ಆಕಳ. ಜರ್ಸಿ ಕುಡ್ದಿರ್ ಮತ್ತ ಎಲ್ಲ ಕೆಟ್ಟವಾದಿತ್ತು. ಜವಾರಿ ಆಕಳ ಮಜ್ಜಿಗೆ ಕುಡಿಬೇಕು. ಜವಾರಿ ಆಕಳ ಮಜ್ಜಿಗೆ ಕುಡಿದ್ರಿ ಅಂತಂದ್ರ ಎಲ್ಲ ಶರೀರ ದಷ್ಟಪುಷ್ಟ ಇರ್ತದೆ. ನಮ್ಮಲ್ಲೊಬ್ಬ 116 ವರ್ಷದ ಮುದುಕನ್ ಸತ್ಕಾರ ಮಾಡಿದ್ ಮೊನ್ನೆ. ಅವ್ನ್ ಕೇಳಿದೆ, ಏನ್ ಮಾಡ್ತಿದ್ದೆ ಮುತ್ಯ ಅಂತ. ಕಲ್ಲು ಹೊಡೆದಿನ್ರಿ ಕಲ್ಲಂದವ. ನಾನು 15ನೇ ವರ್ಷಕ್ಕೆ ಶುರು ಮಾಡೀನಿ, ಈಗ ಒಂದ್ 4-5 ವರ್ಷ ಆತ್ ಬಿಟ್ಟಂತಂದವ. ಅಂದ್ರ ಆ ಮನುಷ್ಯ 95 ವರ್ಷ ಕಲ್ಲು ಹೊಡಿತಿದ್ದ, ಬರೇ ಗುಂಡು ಹೊಲ್ದಾನ್ ಗುಂಡುಗಲ್ಲುಗಳು ಹೊಡೆದ್ ಕೊಡ್ತಿದ್ ಮಂದಿಗೆ. ಏನ್ ಉಣ್ತಿ ಅಂತ ಕೇಳಿದೆ. ಮಜ್ಜಿಗೆ ರೊಟ್ಟಿ ಬಿಟ್ರೆ ಮತ್ತೊಂದ್ರ ಮುಖ ನೋಡಿಲ್ಲ ನಾ ಇವತ್ತಿಂತ. ನಾನು ಗೋಬಿ ಮಂಚೂರಿ ನಾವು ಪಾಯ್ಖಾನ್ಯಾಗ ಹಾಕ್ತೀನಂದವ ಅಂತವ್.
ಗೋಬಿ ಮಂಚೂರಿ ಕಾಣತಂದ್ರ ಅದನ್ನ ಪಾಯ್ಖಾನ್ಯಾಗ ಹೋಗಿ ತಿನ್ನ, ಮನುಷ್ಯರು ತಿನ್ನೋದಲ್ಲ ಅದು, ಹುಳುಗಳು ತಿನ್ನೋದು ಅನ್ನ. ಮತ್ ನಮ್ ಕಡೆ ಮನುಷ್ಯರು ತಿಂತಾರಲ್ಲ, ಅವು ಮನುಷ್ಯರಲ್ಲ ಹೇಳ್ರಿ, ಅವು ಹುಳುಗಳು ಬದುಕಾಕತ್ತಾವ ನಮ್ ಕಡೆ ಅಂದವ ಮುತ್ತೆ. ನಾ ಅಂದದ್ದಲ್ಲಪ್ಪ, ಅವ ಮುತ್ತೆ ಹೇಳಿದ್ ಹೇಳಕತ್ತೀನಿ. ಮನ್ಯಾಗ ಮಾಡಿ ತಿನ್ನಾಕತ್ತಾವು ಅಂತ ನಾ ಅಂದೆ, ಅವು ಮನ್ಯಾಗ ಎಲ್ಲ ಹುಳನ ತುಂಬ್ಯಾವಳ್ರಿ ಈಗ ನಾನು. ನೀವೇನ್ ತಿಳ್ಕೊಳ್ತೀರಿ ತಿಳ್ಕೊರಿ, ಚಲೋನಾರ ತಿಳ್ಕೊರಿ, ಕೆಟ್ಟಾರ ತಿಳ್ಕೊರಿ, ಮನುಷ್ಯರು ತಿನ್ನೋದಲ್ಲ ಅಂತ ಮನುಷ್ಯರು ತಿಂತಿದ್ರು. ಮಜ್ಜಿಗೆ ರೊಟ್ಟಿ ಉಣ್ಬೇಕ್ರಿ. ಇವಂತವು ನನ್ನ ಸೊಂಟನ ನುಸಕತ್ತೈತಿ, ಮೊಳಕಾಲ್ನ ಬ್ಯಾನ್ ಆಗ್ಯಾವು. ಅವ್ಯಾಕೆ ಬ್ಯಾನ್ ಆಕಪ್ಪ ಮೊಳಕಾಲ್? ದಿನ ಮಜ್ಜಿಗೆ ಕುಡಿದ್ರಿ ಅಂತಂದ್ರ ಕ್ಯಾಲ್ಸಿಯಂ ಸಿಗ್ತೈತಿ. ಕ್ಯಾಲ್ಸಿಯಂ ಬಂತಂತಂದ್ರ ಎಲು ಎಲ್ಲ ಗಟ್ಟುಮುಟ್ಟಾಕವು. ಎಲು ಗಟ್ಟುಮುಟ್ಟಾದು ಅಂತಂದ್ರ ಮೈಯೊಳಗ ರಕ್ತ ಚಲೋ ತಯಾರಾಕೈತಿ. ಎಲು ರಕ್ತ ತಯಾರು ಮಾಡ್ತಾವ. ಯಾಕೆ ಮೆತ್ತಗಾಕಿರ್ ಹೇಳ್ರಿ ನೋಡು. ಮಜ್ಜಿಗೆ ಕುಡಿಬೇಕು. ತಕ್ರಂ ಶಕ್ರಸ್ಯ ದುರ್ಲಭಂ. ಮಜ್ಜಿಗೆ ಇಂದ್ರನಿಗೆ ಸಹಿತ ಸಿಗುದು ಬಹಳ ಕಷ್ಟದ ಕೆಲಸ ಇತ್ತಂತ. ಮೊದಲು ನಮ್ಮ ಮನೆಗೊಳಗ ಮಜ್ಜಿಗೆ ಮಾಡಿ ಗಗ್ಗರಗಟ್ಟಿಗೆ ತಮ್ಮ ಮನೆಯವ್ರು ಉಂಡು ಉಳ್ದದ್ದನ್ನು ತುಂಬ್ಕೊಂಡು ಹೋಗ್ಲಿ ಅಂತ ಗಗ್ಗರಗಟ್ಟಿಗೆ ಇಡ್ತಿದ್ರು. ತಂಬಿಗಟ್ಲೆ ತುಂಬ್ಕೊಂಡು ಹೋಗ್ಯತ್ ಮಂದಿ. ಇದು ಪದ್ಧತಿ ಇತ್ತು ನಮ್ಮಲ್ಲಿ. ಮಜ್ಜಿಗೆ ಯಾರು ಯಾರ ಹಾಲು ಕೇಳಾಕ್ ಬಂದ್ರೆ ತಂಬಿಗಟ್ಲೆ ಕೊಡ್ತಿದ್ರು. ಬೀಗರ್ ಬಂದಾರ ತುಪ್ಪ ಕೊಡ್ರಿ ಅಂತಂದ್ರೆ ವಾಟಿಗಟ್ಲೆ ತುಪ್ಪ ತುಂಬಿ ಪುಕ್ಕಟೆ ಕೊಡ್ತಿದ್ರು. ಮೊನ್ನೆ ರಾಜಸ್ಥಾನದಾಗ ಹೋಗಿದ್ದೆ, ಒಬ್ಬ 96 ವರ್ಷದ ಮುದುಕ್ ನನ್ಗೂಡ ಊಟಕ್ಕೆ ಕೂತಿದ್ದ. 4 ರೊಟ್ಟಿ, ಗೋಧಿ ರೊಟ್ಟಿ, ಕೈ ರೊಟ್ಟಿ ಮುರಿದು ಹಾಕಿದ ಹಿಂಗ, ಒಂದು ಗ್ಲಾಸ್ ತುಪ್ಪ ಅದ್ರಾಗ ಸುರಿದ. ನಾ ಅಂದೆ, ಇದೇನು ಉಂಡೆ ಮಾಡಿ ಮೊಮ್ಮಕ್ಕಳಿಗೆ ತಿನ್ನಿಸ್ತಾನ ನಾ ಅಂದೆ. ಅಜ್ಜನ ಹೊಡೆದ. ಅಲ್ಲ, ಅಜ್ಜಿಗಿದು ಒಂದು ಗ್ಲಾಸ್ ತುಪ್ಪ ಪಚ ಈ ಒಂದಲ್ರಿ, ಈ ಮುಂಜಾನೆ ಬೇಕಾಕತಿ, ಸಂಜೆಗೂ ಇಟ್ಟ ಬೇಕಾಕತಿ ಅವಂಗ. 96 ವರ್ಷ ದನಗಳ ಹಿಂದೆ ಹೋಗಿದ್ದ, ಆಕಳುಗಳ ಹಿಂದ ಹೊಲ್ದಾಗ ಹೋಗಿದ್ದ, ಮನ್ಯಾಗ ಕೆಲಸ ಎಲ್ಲ ಮಾಡ್ತಿದ್ದ. ಇವು ನಮ್ಮ 30 ಆಗ್ಯಾವು, 35 ಆಗ್ಯಾವು, ಹಾರ್ಟ್ ಅಟ್ಯಾಕ ಬಂದಾವು, ಕ್ಯಾನ್ಸರ್ ಆಗ್ಯಾವು. ಹಿಂಗ್ಯಾಕ ಆಗ್ಯಾವ ಅಂತಂದ್ರ ಇವೆಲ್ಲ ಗುಟ್ಕಾ ತಿಂದು, ಮತ್ ಗೋಬಿ ಮಂಚೂರಿ ತಿಂದು, ಇನ್ನೊಂದ್ ಏನಂತಾರಲ್ಲ ಅದಕ್ಕ, ಮಾಣಿಚಂದ ಪಾನಿಪುರಿ, ಪಾನಿಪುರಿ ಪಾನಿಪುರಿ ತಿಂತಾವ. ಆ ಪಾನಿಪುರಿ ಹೆಂಗ ಆಕಾವು? ಪಾನಿಪುರಿ ತಿಂದು ಪಾನಿಪುರಿ ಹೆಂಗ ಆಗಾಕತ್ತಾವ? ಇಟ್ಟಿಟ್ಟ ಇರ್ತಾವ ಗುಂಡ್ ಗುಂಡ್ಕ, ಒಂದ್ ಪದರ ತೆಗೆದು ಒಳಗ್ ನೀರ್ ತುಂಬುದು, ಹಾಕೊಳ್ಳೋದು ಬಾಯಾಗ. ಏ ಪಾನಿಪುರಿಗಳೇ, ಕುರಿ ವೇಷ ನಿಮ್ಕಿತ ಕುರಿ ಮುಂದಿಟ್ಟು ನೋಡ್ರಿ ತಿಂತಾವನ ಪಾನಿಪುರಿ ಅಂದ. ಅತ್ಯಂತ ಕಡಿಮೆ ಬುದ್ಧಿದ್ದಂತ ಪ್ರಾಣಿ ಅಂದ್ರೆ ಕುರಿ. ಕುರಿ ಮುಂದ್ ಪಾನಿಪುರಿ ಇಡ್ರಿ ತಿಂತೈತ ನೋಡ್ರಿ, ಅದು ಅಂತೈತಿ ತಲೆ ಕೆಟ್ಟೈತಿ ಮನುಷ್ಯರಿಗೆ. ತಿನ್ನೋ ಪದಾರ್ಥ ಅಲ್ಲ ಕುರಿ ಅಂತೈತಿ.
ಎಮ್ಮಿ ಕೆಟ್ಟ ಮಂದ ಬುದ್ಧಿ ಪ್ರಾಣಿ.
ದ್ರೌಪದಿ ಕಂಡು
ಒಯ್ ತಂಬಾಕು ಹೊಲ್ದಾಗ ಬಿಟ್ಟಿವಿ ಮೊನ್ನೆ, ತಿಂತೈತನ್ ನೋಡೋನ್ ಬರ್ರಿ ಅಂತ. ತುಂಬಿದ ಹೊಲ್ದಾಗ ರೀ, ನಮ್ ಕಡೆ ತಂಬಾಕು ಬೆಳಿತಾರ. ತುಂಬಿದ ಹೊಲ್ದಾಗ, ಹಸಿರು ಹೊಲ್ದಾಗ, ತಂಬಾಕು ಹೊಲ್ದಾಗ ಎಮ್ಮಿ ಬಿಟ್ರು. ಎಮ್ಮಿ ಹಸಿರು ಕಂಡಲ್ಲಿ ಬಾಯಿ ಹಾಕು ಎಮ್ಮಿ ಒಂದಿಷ್ಟು ವಾಸನೆ ಸಹಿತ ನೋಡ್ಲಿಲ್ಲ. ನಾ ಎಮ್ಮಿ ಕೇಳಿದೆ, ಹಸಿರೈ ತಿನ್ನಕ್ಕಾಕ ಒಲ್ಲೆ ಅಂತ ಅಂದೆ, ತಂಬಾಕೈತದು ಅಂತ.
ಎಮ್ಮಿಗೆ ಕೇಳ್ಯಾರ,
ಮತ್ತೆ ಯಾಕೆ ತಿನ್ನಂಗಿಲ್ಲ ಅಂದೆ, ಅದು ತಿನ್ನೋ ಪದಾರ್ಥ ಅಲ್ಲದು ಅಂತ. ಎಮ್ಮಿಗಿದ್ದಟ್ಟು ಬುದ್ಧಿ ನಮ್ಮ ಮಂದಿಗಿತ್ತಂತಂದ್ರೆ ಜಗತ್ತು ಎಷ್ಟು ಸುಧಾರಣೆ ಆಕಿತ್ತೈತಿ.
ಎಮ್ಮಿಗೆ ಕೇಳ್ಯಾರ,
ಇದು ತಿಂತೈತ್ರಿ, ಏನು ರೊಕ್ಕ ಕೊಟ್ಟು ಕಿಶದಾಗ ಇಟ್ಕೊಂಡು ತಿಂತೈತಿ.
ಎಮ್ಮಿಗೆ ಕೇಳಾರ, ಆ ಎಮ್ಮಿಗೆ
ಮತ್ತೊಂದ್ ದಿವಸ ಹಿಂಗ ಬ್ರಷ್ ಹಿಂಗ್ ಮಾಡಿದ್ನಂದ್ರ ಅಕ್ಷಿಕ ಹೋಗಿಬಿಡ್ತೈತಿ, ಒಳಗ್ ಬರುದೇ ಇಲ್ಲ, ಕ್ಯಾನ್ಸರ್ ಆಗಿ ನಡ್ದ ಬಿಡ್ತೈತಿ.
ನಂಬರ್
ತಾವು ಒಕ್ಕಲಿಗರ, ಅದಕ್ಕೆ ನಾ ಈ ಮಾತು ಹೇಳಕತ್ತೇನೆ ನಿಮ್ಗೆ.
ನಂಬರ್ ಮತ್ತೆ
ಅವರು
ನಮ್ಮ ಮನಿ ಒಕ್ಕಲಿಗರ ಮನಿ ಹೆಂಗಿರ್ಬೇಕು, ಹೌದಾ?
ನಿಮ್ಗೂ ಅದೇ ಕ್ವಶನ್ ಇಲ್ರಿ ಎಮ್ಮಿ.
ಒಕ್ಕಲಿಗರ ಮನಿ ಅಂದ್ರ ಕಾಳ ಕಡಿ ನೆಟ್ಟಿರ್ಬೇಕು ಮನ್ಯಾಗ.
ತಾಕತ್ ಭಾಳ ಅದ. ಪೀಠಕ್ಕೆ ತಾಕತ್ ಭಾಳ, ಪೀಠಕ್ಕೆ ತಾಕತ್ ಭಾಳ ಭಾಳ ಭಾಳ.
ಮನಿಗ್ ಹತ್ತು ಸಾಮಾನೆಲ್ಲ ಹೊಲ್ದಾಗ ಇರ್ಬೇಕು.
ಪ್ರಾಬ್ಲಮ್ ಅವ್ರದ್ದು ಕರೆಕ್ಟ್ ವೇಟ್ ಆಗಂಗಿಲ್ಲ.
ನಿಮ್ ಮನಿಗೆ ಏನೇನ್ ಬೇಕಾಕವಲ್ಲ ಅವ್ನ ಹೊಲ್ದಾಗ ಬೆಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು.
ವೇಟ್ ಅಂದ್ರೆ ಬಿಸಿ ಬಿಸಿ ಇಷ್ಟಪಟ್ಟೆ 5 ನಿಮಿಷ ಮುಗಿಸ್ತಾರೆ, 10 ನಿಮಿಷ.
ಕೊಂಡ್ಕೊಂಡ್ ಬಂದ್ ತಿಂದವ್ರ ಅವ್ರೇನು ಒಕ್ಕಲಿಗರ
ಏನು ಕಲರ್ ಕಲರ್ ಬಂದಿವಲ್ಲ.
ಆಗು?
ಈಗ
ಅಡಿಗೆ ಮನ್ಯಾಗ ಏಸ ಬರೇ ನಮ್ಗ ಬರೇ ಅನ್ನ ಗೋಧಿ ಉಂಡೆ ಎಂದಾರ ಸಂಸಾರ ಮಾಡಕ್ ಆಕೈತನ್ರಿ?
ನಾ ಇಲ್ದಿಲ್ರಿ ನಾವ್ ಸೈಡ್ ನಾ ಕಲಿದ್ದೀನಿ ಅಲ್ಲಲ್ಲ.
ನಿಮ್ಗ ರೇಷನ್ದಾಗ ಸಿಗುದು ಏನಪ್ಪಾ? ಗೋಧಿ, ಅಕ್ಕಿ. ಇವನ್ ತಿಂದವ್ರು, ಈ ಗೋಧಿ ಅಕ್ಕಿ ತಿಂದವ್ರ ಹಾಳಾದವ್ರು. ನಾವ್ ಮೊದಲು ಬರೀ ಹಬ್ಬ ಉಣ್ಣಿಗೆ ಅಟ್ಟ ಗೋಧಿ ಉಣ್ತಿದ್ದೀವಿ. ದಿನ ಗೋಧಿ ತಿಂದ ದವಾಖಾನಿಗೆ ಹೊಂಟಾವ್. ನಿಮಗ್ ಬೇಕಂದ್ರ ಒಂದ್ ರೊಟ್ಟಿ ತುಣಕ, ಒಂದ್ ಗೋಧಿ ಚಪಾತಿ ತುಣಕ, ಎರಡು ನೀರ್ನಾಗ ಹಾಕ್ರಿ, ಯಾವಾಗ ಮೊದಲು ಕರಗತೈತಿ ನೋಡ್ರಿ.
ಎಲ್ಲಿದ್ದೀನಿ?
ಚಪಾತಿ ಕರಗತೈತಿಲ್ಲ ಮೊದಲ? ಹ್ಞೂ, ರೊಟ್ಟಿ ಕರಗತೈತಿ, ಚಪಾತಿ ಕರಗೋದಿಲ್ಲ. ಇವ್ ಎರಡು ತಿಂದು ನೋಡ್ರಿ, ರೊಟ್ಟಿ ಮೊದಲು ಕರಗಿತಂದ್ರ ನಿಮ್ ಪ್ರಕೃತಿ ಚಲೋ. ಯಾವ್ದು ಬೇಗ ಕರಗ್ತೈತಿ ಅದು ನಿಮ್ಮನ್ ಚಲೋ ಇಡತೈತಿ.
ಕಿಪಾರಿತನ. ಹಾ,
ದಿನ ಉಣ್ಣೋದಲ್ಲ ಅದು ಗೋಧಿ, ಬರೇ ಗೋಧಿಲೇ ಆಕೈತೇನ ನೋಡ್ರಿ.
ಅಲ್ಲ ಅಲ್ಲ ಅಲ್ಲ, ಕೈ ಅಲ್ಲಿ ಮಾಡ್ಕೊಂಡು ನೋಡೋದು.
ಅಡಿಗೆ ಮನ್ಯಾಗ ಹೋಗಿ ಜೀರಿಗೆ ಬೇಕಾಕೈತಿ, ಸಾಸಿವೆ ಬೇಕಾಕ್ಕವ, ಅರಿಶಿಣ ಪುಡಿ ಬೇಕಾಕೈತಿ, ಮಸಾಲೆ ಬೇಕಾಕೈತಿ, ಖಾರ ಬೇಕಾಕೈತಿ, ಎಣ್ಣೆ ಬೇಕಾಕೈತಿ,
ನಾನು ನೋಡು, ಕೈ ಕಾಲ್ದಿ ಕೈ ಮಾಡ್ಕೊಂಡು ಇರ್ತಾರಲ್ರಿ ಇವರು.
ತರಕಾರಿ ಬೇಕಾಗ್ತಾವ, ಎಲ್ಲಾ ಪ್ರಕಾರದ ತರಕಾರಿ, ಅಕಡಿ ಕಾಳು ಬೇಕಾಗ್ತಾವು. ಬರೇ ಬರೇ ಗೋಧಿ ಅಕ್ಕಿಲೆ ಅಡಿಗೆ ಹಾಕಿತ್ತಂದ್ರೆ ಯಾರು ಬೇಕಾದ್ರೆ ಹೇಳ್ರಿ ಅವ ನೋಡು ನಮಗ. ಇವೆಲ್ಲ ಬೇಕಾಗಂಗಿಲ್ಲ. ಮತ್ತೆ ಒಕ್ಕಲಿಗರ ಅಂತೀರಿ, ಇವನ್ನೆಲ್ಲ ಕೊಂಡ್ಕೊಂಡ ಬರ್ತೀನಿ ಅಂತೀರಿ, ಮತ್ತೆ ನಿಮ್ಗೆ ಒಕ್ಕಲಿಗರ ಅನ್ಬೇಕು? ಬೆಳ್ಯಾಗ ಇವನ್ನೆಲ್ಲ ಹಾಕ್ಬೇಕು. ಮೊದಲು ಜೋಳದಾಗ ಹಾಕ್ತಿದ್ಲ, ಕುಶ್ಬಿನೂ ಹಾಕ್ತಿದ್ರಿ. ಒಂದ್ ಸಾಲ ಕಡ್ಲಿ ಹಾಕ್ತಿದ್ರಿ, ಒಂದ್ ಸಾಲ ಅಗಸೆ ಹಾಕ್ತಿದ್ರಿ. ಅಕಡಿ ದಂಡ ಬಂದಲ್ಲಿ ಬದುನ್ಯಾಗ ಕುಶ್ಬಿ ಬಿತ್ತಿದ್ರಿ, ಯಾಕಂದ್ರ ದನಾನು ತಿನ್ನಂಗಿಲ್ಲ, ಮತ್ತ ಬದುನ್ಯಾಗ ದನಗಳು ಇರ್ತಾವು, ಹೊಲಕ್ಕೂ ತೊಂದರೆ ಆಗ್ಬಾರ್ದು ಅಂತ ಒಮ್ಮೆ ಬಿತ್ತಿದ್ರು.
ಯಾಕಿಲ್ ಬಂದ
ನೋಡಕ ನೋಡು,
ಯಾಕಂದ್ರೆ ಎಡಿಕುಂಟ ಆಗೋದ್ರಾಗ ಖುಷಿ ಬರ್ತಿರ್ತಿದ್ದಿಲ್ಲ ಇನ್ನ ಅವಾಗ.
ಮುಂದಕ್ಕೆ ಹೋಗಿ.
ನಮ್ಮ ಮನೆಗೆ ಎಣ್ಣೆ ಹಾಕಿತ್ತು ಹಿಂಡಿಗೆ. ಅಗಸಿ ಹಿಂಡಿ ಐತಲ್ರಿ ಅವ. ಅಗಸಿ ಹಿಂಡಿ ಯಾರು ದಿನ ಉಣ್ತಾರಲ್ಲ ಅವ್ರಿಗೆ ಈ ಮೊಳಕಾಲ್ ನೋವು ಅದಾವಲ್ಲ ಅವು ಎಂದೂ ಆಗೋದಿಲ್ಲ. ಯಾಕಂದ್ರ ಗ್ರೀಸಿಂಗ್ ಮಾಡಕ್ ಹೋಗ್ಬೇಕಾಕತಿ ಎಣ್ಣೆ, ಅಗಸಿ ಎಣ್ಣೆ.
ಹೋಗ್ತದೇನು ಹೋಗಲ್ಲ.
ಆಮ್ಯಾಗ ಅಗಸಿಯಾಗ ಅತ್ಯಂತ
ಉಂಡ್ರ ಮೊಳಕಾಲು ಹೋಗ್ತದೆ.
ಮೊಳಕಾಲು ಉಂಡ್ರೆ ಮೊಳಕಾಲು ಬ್ಯಾನಿ ಹೋಗ್ತಾವೆ.
ಅಪರೂಪದ ಜೀವಸತ್ವಗಳದಾವ.
ನಾ ಉಣಲ್ಲ, ಹಸಿರ ಡೈರೆಕ್ಟ್
ಕಡ್ಲ್ಯಾಗೂ ಹಂಗ ಅದಾವ, ಎಲ್ಲದ್ರಾಗೂ ಅದಾವ.
ಹ್ಞೂ.
ಬಾಲ.
ಅದ್ರ ಕೂಡ ಒಂದ್ ಜರ ಮೊಸರ ಮಜ್ಜಿಗೆ ಹಾಲ ಇತ್ತಂತಂದ್ರ ಸ್ವರ್ಗ ರೀ ಮನಿ. ಇಷ್ಟೆಲ್ಲ ಮನಿಗೆ ಬೇಕಾಕ್ಕವು. ಆದ್ರ ನಾವು ಬರೇ ಅಕ್ಕಿ ಗೋಧಿ ಅಂತ ಬೆನ್ನ ಹತ್ತಾಕತ್ತೀವಿ. ಇವನ್ನೆಲ್ಲ ನಮ್ಮ ಹೊಲ್ದಾಗ ಬೆಳ್ಕೋಬೇಕು. ಮತ್ ಚಲೋ ನಿಮ್ ಮನಿ ಪೂರ್ತಕ ಒಂದ್ ಮೂಲ್ಯಾಗ ಗೊಬ್ಬರ ಹಾಕಿ, ಯಾವ್ದ ಯೂರಿಯಾ ಹಾಕ್ಲಾರ್ದ, DAP ಹಾಕ್ಲಾರ್ದ ಮನಿ ಪೂರ್ತಕ ಬೆಳ್ಕೋರಿ. ಮಂದಿನ ಕೊಲ್ಲಾಕ ಇರ್ತೈತಲ್ಲ, ಬೇಕಾದ ಹಾಕ್ರಿ, ಕೊಲ್ರಿ. ಲೈಸೆನ್ಸ ಕೊಟ್ಟಾರ ಎಲ್ಲರಿಗೂ. ನೀವರ ಬದುಕು ಪ್ರಯತ್ನ ಮಾಡ್ರಲ್ಲ.